ಹರಿ ಓಂ. ಇವತ್ತು ಜರ್ದೋಸಿ ಇಟ್ಟು ನಾರ್ಮಲ್ ನೀಡಲಲ್ಲಿ ಯಾವ ಥರ ಒಂದು ಗ್ರ್ಯಾಂಡ್ ವರ್ಕನ್ನು ಮಾಡ್ಬೋದಂತ ನೋಡೋಣ. ಮೆಟೀರಿಯಲ್ಸ್ ಎಲ್ಲ ಸ್ಕ್ರೀನಲ್ಲಿ ಬರ್ತಾ ಇದೆ, ನೋಡ್ಕೊಳ್ಳಿ. ಇವಾಗ ನಾನು ಒಂದು ಕುರ್ತಾ ಟಾಪ್ ನೆಕ್ಕಿಗೆ ಈ ಡಿಸೈನನ್ನು ಮಾಡ್ತಾ ಇದ್ದೇನೆ. ನೋಡಿ, ನೆಕ್ ಡ್ರಾ ಮಾಡಿಕೊಂಡೆ. ನಮ್ಮ ಗೋಲ್ಡ್ ಜರಿಯಲ್ಲಿ ಈ ಥರ ನಾವು ಚೈನ್ ಮಾಡಿಕೊಳ್ಳುವ. ಡಬಲ್ ಲೈನ್ ಚೈನ್ ಹಾಕ್ತೇನೆ. ಇದನ್ನು ಆರಿ ನೀಡಲಿಟ್ಟು ನಾನು ಮಾಡ್ಕೊಳ್ತೇನೆ. ನಿಮಗೆ ಆರಿ ನೀಡಲ್ ಯೂಸ್ ಮಾಡಲಿಕ್ಕೆ ಗೊತ್ತಿದ್ದರೆ ಅದರಲ್ಲಿ ಮಾಡಿ, ಇಲ್ಲದ್ರೆ ನಾರ್ಮಲ್ ನೀಡಲಲ್ಲಿ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಲೈನ್ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಸೆಕೆಂಡ್ ಲೈನ್ ಸ್ಟಾರ್ಟ್ ಆಗಿದೆ. ಈ ಥರ ಹತ್ತಿರದಲ್ಲಿ ಹಾಕ್ಕೊಳ್ಬೇಕು, ಗ್ಯಾಪ್ ಇರಬಾರ್ದು ಒಂದು ಲೈನ್ಗೆ ಒಂದು ಲೈನ್. ನೋಡಿ, ಕಂಪ್ಲೀಟ್ ಆಯ್ತು ಇವಾಗ. ಈಗ ಒನ್ ಇಂಚ್ ಗ್ಯಾಪಲ್ಲಿ ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಸ್ಟೋನನ್ನು ಸ್ಟಿಕ್ ಮಾಡೋಣ. ಆಗಿದೆ. ಈಗ ಸ್ಟೋನ್ ಗ್ಲೂ ಇಟ್ಟು ಸ್ಟೋನ್ ಸ್ಟಿಕ್ ಮಾಡುವ. ಈಗ ನಾನು ಜರ್ದೋಸಿಯನ್ನು ಎರಡು ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಚಿಕ್ಕದು, ಒಂದು ದೊಡ್ಡದು. ಒನ್ ಇಂಚ್ ಒಂದು, ಹಾಫ್ ಇಂಚ್ ಒಂದು. ನೀಡಲ್ ನೋಡಿ, ಈಗ ದೊಡ್ಡ ಸೈಜಲ್ಲಿ ಒನ್ ಇಂಚಲ್ಲಿ ಕಟ್ ಮಾಡಿರೋದನ್ನು ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ. ಹಾಫ್ ಇಂಚ್ ಜರ್ದೋಸಿಯನ್ನು ಇವಾಗ ಹಾಕಬೇಕು. ಮಾಡಲಿಕ್ಕೆ ತುಂಬ ಈಸಿ ಉಂಟು, ಬಟ್ ನೋಡುವಾಗ ತುಂಬ ಗ್ರ್ಯಾಂಡ್ ಕಾಣ್ತದೆ ಈ ವರ್ಕ್. ಈ ಥರ ಜರ್ದೋಸಿ ಇಟ್ಟು ನಾಲ್ಕು ಮೂಲೆಗೆ ಕೂಡ ನಾವು ಸ್ಟಿಚ್ ಮಾಡಿಕೊಳ್ಳುವ. ವಿಡಿಯೋವನ್ನು ಎರಡು ಮೂರು ಸತಿ ಸರಿಯಾಗಿ ನೋಡಿ ಮತ್ತು ಪ್ರಾಕ್ಟೀಸ್ ಮಾಡಿ, ಅದರ ನಂತರ ನೀವು ಬಟ್ಟೆ ಮೇಲೆ ಟ್ರೈ ಮಾಡಿ. ನಾಲ್ಕು ಮೂಲೆ ಕೂಡ ನಾವು ಜರ್ದೋಸಿಯನ್ನು ಸ್ಟಿಚ್ ಮಾಡ್ತಾ ಇದ್ದೇವೆ.
ಈಗ ಸ್ಟಿಚ್ ಕಂಪ್ಲೀಟ್ ಆಗಿದೆ ನೋಡಿ, ಕಂಪ್ಲೀಟ್ ಆಯಿತು. ಈಗ ನೋಡಿ, ಎಲ್ಲ ಆದಮೇಲೆ ಈ ಥರ ಬರ್ತದೆ. ಈಗ ಸೀಕ್ವೆನ್ಸ್ ಇಟ್ಟು ಫ್ರೆಂಚ್ ನಾಟ ಹಾಕೋಣ. ಅದಕ್ಕೆ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಐದೆಲೆ ನೂಲು ತಗೊಂಡು ಅದನ್ನು ಡಬಲ್ ಮಾಡಿಕೊಂಡು ಆಗ ಹತ್ತು ಬರುತ್ತೆ. ಅದನ್ನಿಟ್ಟು ಇವಾಗ ನಾನು ಲವಂಗ ನಾಟ್ ಹಾಕ್ತಾ ಇದ್ದೇನೆ. ವರ್ಕನ್ನು ಸರಿಯಾಗಿ ನೋಡಿ. ಸಿಲ್ಕ್ ಥ್ರೆಡ್ ಕೆಲವೊಮ್ಮೆ ಗಂಟು ಬೀಳುತ್ತೆ, ನೀವು ಹಾಗೆ ಅದನ್ನು ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು, ಗಡಿಬಿಡಿ ಮಾಡಬಾರ್ದು, ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು. ಈಗ ಫ್ರೆಂಚ್ not ಆಗಿದೆ. ತ್ರೀ ಎಮ್ ಎಮ್ ಬೀಡಲ್ಲಿ ನಾನು ಫ್ಲವರ್ ಮಿಡಲ್ ಗ್ಯಾಪಿಗೆ ಫಿಲ್ ಮಾಡ್ತೇನೆ. ಇದನ್ನು ಲೈನಲ್ಲಿ ಮಾಡಬಾರ್ದು, ಅಲ್ಲಿ ಅಲ್ಲಿ ಗ್ಯಾಪ್ ಇರುತ್ತೆ ಅಲ್ವಾ, ರ್ಯಾಂಡಮ್ ಆಗಿ ಫಿಲ್ ಮಾಡಬೇಕು. ನೋಡಿ, ಇವಾಗ ನಾನು ಹೇಗೆ ಮಾಡ್ತಾ ಇದ್ದೇನೆ ಆ ಥರನೇ ನೀವು ಕೂಡ ಮಾಡ್ಕೊಳ್ಳಿ. ಇವಾಗ ಆರಿ ವರ್ಕ್, ಆರಿ ನೀಡಲಲ್ಲಿ ಯಾರಿಗೆಲ್ಲ ವರ್ಕ್ ಬರೋದಿಲ್ಲ ಅಂತ ಹೇಳ್ತೀರೋ ಅವರೆಲ್ಲ ನಾರ್ಮಲ್ ನೀಡಲಲ್ಲಿ ಕೂಡ ವರ್ಕ್ ಮಾಡ್ಬೋದು ಅಂತ ಹೇಳೋದಕ್ಕೆ ಈ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೇನೆ. ಈ ಥರ ರ್ಯಾಂಡಮ್ ಆಗಿ ಹಾಕ್ಕೊಳ್ಬೇಕು. ನೋಡಿ, ಇಷ್ಟು ಹಾಕಿದೆ. ಕಂಪ್ಲೀಟ್ ಆದಮೇಲೆ ತೋರಿಸ್ತೇನೆ. ನೋಡಿ, ಈ ಥರ ಬರ್ತದೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ನೀವು ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. Okay, bye.